ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದ್ರಿ? ನಾನು ಅಗ್ದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನು ಇವತ್ತು ಸಿಂಪಲ್ಲಾಗಿ ಚಳಿಗೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನುವಂಥ ಅಂದರೆ ಸೂಪ್ ತಂದಿದ್ದೀನಿ. ಬಿಸಿ ಬಿಸಿಯಾಗಿ ಇದನ್ನು ಕುಡಿತಾ ಇದ್ರೆ ಆಹಾ ಮಸ್ತ್ ಸ್ವರ್ಗ ರೀ. ಇದನ್ನು ಏನೆಲ್ಲ ಹಾಕ್ತೆ ಅಂತ ಹೇಳ್ತಾ ಹೋಗ್ತೀನಿ, ಫಟಾಫಟ್ ನೋಡ್ತಾ ಹೋಗಿ. ಹಂಗೆ ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಮುಂಬರೋ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ಬರ್ರಿ, ಇದಕ್ಕೆ ಏನೆಲ್ಲ ಹಾಕ್ತೆ ಅಂತಂದರೆ ಎರಡು ಟೊಮೆಟೊ, ಆಮೇಲೆ ಒಂದು ಉಳ್ಳಾಗಡ್ಡಿ ತೊಗೊಂಡಿನಿ, ನಂತರ ಒಂದು ಇಂಚಿನಷ್ಟು ಶುಂಠಿ ತೊಗೊಂಡಿನಿ, ಒಂದು ಬೆಳ್ಳುಳ್ಳಿ ತೊಗೊಂಡಿನಿ, ಮತ್ತು ಒಂದು ಸ್ಪೂನಷ್ಟು ಮೆಣಸು, ಕಾಳು ಮೆಣಸು ತೊಗೊಂಡಿನಿ. ಈಗ ಟೊಮೆಟೊನ ಸ್ವಲ್ಪ ಈ ಥರ ಅಂದರೆ ಸ್ವಲ್ಪ ಟಚ್ ಮಾಡಿ, ಅಂದರೆ ಮೇಲೆ ಸಿಪ್ಪೆ ಎಲ್ಲ ಹೋಗಬೇಕಲ್ಲ, ಅದನ್ನ ಆ ಥರ ಮೇಲಿದ್ದು ಇದನ್ನ ಕಟ್ ಮಾಡಿಕೊಂಡು ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಕುದಿಯಾಕೆ ಹಾಕ್ಕೊಂಡೀನಿ. ಆಮೇಲೆ ಅದಕ್ಕೆ ಬೆಳ್ಳುಳ್ಳಿನೇ ಹಾಕೀನಿ, ಮೆಣಸು ಕಾಳನ್ನು ಹಾಕೀನಿ. ಈಗ ಒಂದು ಪಾತ್ರೆಗೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಅಥವಾ ಬೆಣ್ಣೆ ಹಾಕಿ, ನಾನು ಎಣ್ಣೆನ ಹಾಕೀನಿ, ಯಾವುದಾದ್ರು ಹಾಕ್ಬೋದು, ಆಪ್ಷನಲ್ ಅದು ನಿಮಗೆ ಬಿಟ್ಟಿದ್ದು. ನಾನು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಆಮೇಲೆ ಶುಂಠಿನ ಈ ಥರ ಕರ್ಕೋತಾ ಇದ್ದೀನಿ. ಕರೆದ್ರೆ ಒಂಥರ ಫ್ಲೇವರ್ ಚಂದ ಬರುತ್ತೆ ಅಂತಂದು ಕರೆದು ಈ ಥರ ತಕ್ಕೋತಾ ಇದ್ದೀನಿ ನೋಡಿರಿ. ಇದನ್ನು ತೆಗೆದು ಎಲ್ಲನೂ ಮಿಕ್ಸರ್ಗೆ ಹಾಕ್ಕೋಬೇಕು. ಈಗ ನೋಡಿರಿ, ಇದನ್ನು ತೆಗೆದ್ನೆಲ್ಲ ಆಮೇಲೆ ಟೊಮೆಟೊನ ತೆಗೆದು ನೀರು ಕುದೀತಿತ್ತಲ್ಲ ಅದನ್ನೆಲ್ಲ ತೆಗೆದು ಒಂದು ಹತ್ತು ನಿಮಿಷ ಬಿಟ್ಟರೆ ಆರುತ್ತೆ. ಆರಿದ್ಮೇಲೆ ಇದನ್ನೆಲ್ಲ ಸಿಪ್ಪೆ ತಕ್ಕೋಬೇಕು. ಸಿಪ್ಪೆ ಇದ್ದರೆ ತೊಂದರೆ ಇಲ್ಲ, ಆದ್ರೆ ಸ್ವಲ್ಪ ನಡುಕ್ ಸಿಗ್ ಸಿಗುತ್ತಲ್ಲ ಅದು, ಹಾಗಾಗಿ ಸಿಪ್ಪೆನೆಲ್ಲ ರಿಮೂವ್ ಮಾಡಿಕೊಂಡು ಆಮೇಲೆ ಕರೆದಂಥ ಶುಂಠಿ, ಕುದಿಸಿದಂಥ ಎಲ್ಲನೂ ಹಾಕ್ಕೊಂಡು ಈ ಥರ ನುಣ್ಣಗೆ ಪೇಸ್ಟ್ ಮಾಡಿಕೊಂಡೆ. ಅಂದರೆ ನುಣ್ಣಗೆ ರುಬ್ಕೋಬೇಕು. ಅಗತ್ಯ ಇತ್ತಂದ್ರೆ ಸ್ವಲ್ಪ ನೀರು ಹಾಕ್ಕೊರಿ. ನಾನು ನೀರು ಹಾಕಿಲ್ಲ, ಯಾಕಂದ್ರೆ ಟೊಮೆಟೊ ನೀರು ಇರುತ್ತಲ್ಲ, ಅಷ್ಟೇ ಸಾಕಾಯ್ತು. ಈಗ ಅದೇ ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಇತ್ತಲ್ಲ, ಅದೇ ಪಾತ್ರೆ ಒಳಗನ ಹಾಕಿ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಆಮೇಲೆ ಇದನ್ನು ಕುದಿಯಾಕೆ ಇಡ್ಬೇಕು ರೀ. ಆಮೇಲೆ ನಾನು ಇದಕ್ಕೆ ಅಚ್ಚ ಖಾರ ಪುಡಿ ಹಾಕಿಲ್ಲ, ಯಾಕಂದ್ರೆ ಮೆಣಸು ಕಾಳನ್ನು ಒಂದು ಸ್ಪೂನಷ್ಟು ಹಾಕಿ ಕುದಿಸಿದ್ದೀನಲ್ಲ, ಹಾಗಾಗಿ ಅದೇ ಖಾರ ಸಾಕಾಗುತ್ತೆ ಅಂತಂದು ನಾ ಖಾರ ಪುಡಿನೂ ಹಾಕಿಲ್ಲ. ಇಷ್ಟೇ ಸಾಕು ನೋಡಿರಿ. ಇದು ಇದು ಚಂದಾಗ ಪಳ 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 ಅಂತ ಕುದಿಬೇಕು. ಕುದಿದು ಸ್ವಲ್ಪ ಗಟ್ಟಿ ಆಗ್ಬೇಕು. ಮತ್ತು ನಾನು ಕಾರ್ನ್ಫ್ಲೋರ್ ಅದೇನು ಹಾಕಿಲ್ಲ, ಇಷ್ಟು ಸಾಕು ಬಿಟ್ಟೆ ನಾನು. ಆಮೇಲೆ ಇದು ನನ್ನ ತಂಗಿ ಮಗಳು ಹೆಲ್ಪ್ ಮಾಡಿದ್ದು. ಇದು ಮಕ್ಕಳಿಗಾಗಿ ಮಾಡಿದ್ರಿಂದ ನಾನು ಕಾರ್ನ್ಫ್ಲೋರ್ ಉಪಯೋಗಿಸಿಲ್ಲ. ನೀವು ಬೇಕಂದ್ರೆ ಆಪ್ಷನಲ್ ಉಪಯೋಗಿಸ್ಕೋಬೋದು. ಇದು ನೋಡಿರಿ, ಪಳ ಪಳ ಕುದ್ಮೇಲೆ ಸ್ವಲ್ಪ ಗಟ್ಟಿ ಆತು. ಈಗ ನೋಡಿರಿ, ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿ ಎಂಥ ಚಳಿ ಇದ್ರೂ ಇದು ಬಿಸಿಯಾಗಿ ಕುಡಿತಾ ಇದ್ದರೆ ಆಹಾ ಸ್ವರ್ಗ ಅನ್ಸುತ್ತೆ ರೀ. ನೀವು ಒಂದು ಸಲ ಟ್ರೈ ಮಾಡಿರಿ. ಮತ್ತು ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿರಿ. ಮತ್ತು ಮುಂಬರುವ ನನ್ನ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು.